ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು weight loss ಮಾಡೋರ್ಗೋಸ್ಕರ ಒಂದು ಒಳ್ಳೆ ಜ್ಯೂಸ್ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ನಾಷ್ಟ ಮಾಡೋ ಬದಲಿಗೆ ಈ ಥರ ಜ್ಯೂಸ್ ಕುಡಿದ್ರೆ ಖಂಡಿತವಾಗ್ಲೂ ನೀವು ನಿಮ್ಮ ತೂಕನ ಕಳೆದುಕೊಳ್ಬೋದು. ಅದ್ರ ಜೊತೆಗೆ ಸ್ವಲ್ಪ ವಾಕಿಂಗ್ ಎಕ್ಸಸೈಸ್ ಕೂಡ ಮಾಡಬೇಕಾಗತ್ತೆ. ನೀವು ಇದನ್ನು ಆಲ್ಮೋಸ್ಟ್ ಅಲ್ಲಿ ಒಂದು ತಿಂಗಳು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತೂಕ ನಷ್ಟ ಆಗೇ ಆಗುತ್ತೆ. ಇದಲ್ಲದೆ ನೀವು ಇದೇ ಥರ ಬೇರೆ ಬೇರೆ ತರಕಾರಿ ಜ್ಯೂಸ್ಗಳನ್ನು ಕೂಡ ತಗೋಬೋದು. ನಾನು ಬರುವ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ಬನ್ನಿ ಹಾಗಿದ್ರೆ ಈ ಆರೋಗ್ಯಕರವಾದಂತಹ ಜ್ಯೂಸ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನೋಡೋಣ. ಮೊದಲೇದಾಗಿ ನಾನಿಲ್ಲಿ ಈ ಜ್ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಹಿಡಿಯಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಕಟ್ಟಲ್ಲಿ ಒಂದು ಅರ್ಧ ಕಟ್ಟು ತೊಗೊಳ್ಳಿ, ಒಂದು ಅರ್ಧ ಸೂಡಷ್ಟು. ಇದರಲ್ಲಿ ಹಿಂದಿನ ಭಾಗ ಈ ಥರ ಸ್ವಲ್ಪ ಬೇ ಬಡ್ಡಿ ಇರುತ್ತಲ್ವ, ಅದನ್ನು ತೆಗೆದುಕೊಳ್ಬೇಕು. ಇದ್ರ ಜೊತೆಲಿ ಇವಾಗ ಒಂದು ಫುಲ್ಲು ಸೌತೆಕಾಯಿ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಇಲ್ಲಿ ನಾನು ವಾಶ್ ಮಾಡ್ಕೊಂಡ್ಬಿಟ್ಟು. ಕರ್ಬೇವಿನ ಸೊಪ್ಪು ನಿಮ್ಗೆ ಇಷ್ಟ ಅಂದರೆ ಸ್ವಲ್ಪ ಜಾಸ್ತಿಯಾಗಿ ಕೂಡ ಹಾಕಬಹುದು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಂತರ ಒಂದು ಅರ್ಧ ಹೋಳಷ್ಟು ಲೆಮನ್ ಜ್ಯೂಸ್ ಹಾಕ್ಕೊಳ್ಳೋಣ, ನಿಂಬೆಹಣ್ಣಿನ ರಸ. ನಾನಿಲ್ಲಿ ಸ್ವಲ್ಪ ನಿಂಬೆಹಣ್ಣು ದೊಡ್ಡದಾಗಿರೋದ್ರಿಂದ ಒಂದು ಕಾಲು ಭಾಗದಷ್ಟು ಮಾತ್ರ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಚಿಕ್ಕದಾಗಿತ್ತು ಅಂತಂದರೆ ಪೂರ್ತಿ ಅರ್ಧದಷ್ಟು ತೊಗೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಮೊದಲಿಗೆ ನೀರು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಓಕೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸೌತೆಕಾಯಿ ಅಲ್ಲಿ ಇಲ್ಲಿ ಬಾಯಿಗೆ ಸಿಗ್ತಾ ಇರುತ್ತೆ, ಇಷ್ಟ ಆದರೆ ಸಾಕು. ನಿಮಗೆ ಇನ್ನೂ ನೈಸ್ ಆಗಬೇಕಂದ್ರೆ ಮತ್ತೆ ಒಂದು ಸಲ ಗ್ರೈಂಡ್ ಮಾಡ್ಕೊಂಡ್ಬಿಡಿ ನೀರು ಹಾಕಿದ ತಕ್ಷಣ. ಓಕೆ, ಇವಾಗ ನೋಡಿ ಆರೋಗ್ಯಕರವಾದಂತಹ ಪಾಲಕ್ ಸೌತೆಕಾಯಿ ಜ್ಯೂಸ್ ರೆಡಿಯಾಗಾಗಿದೆ. ಇದೇ ಥರ ಪ್ರತಿನಿತ್ಯ ದಿನ ಒಂದೊಂದು ತರಕಾರಿ ಜ್ಯೂಸ್ ತೊಗೊಂಡ್ರೆ ನಿಜವಾಗ್ಲೂ ಆಟೋಮೆಟಿಕ್ಕಾಗಿ ಬಾಡಿಯಲ್ಲಿರೋ ಕೊಬ್ಬಿನಂಶ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ವ್ಯಾಯಾಮನೂ ಕೂಡ ಮಾಡಬೇಕು ನಾವು ಬೆಳಗ್ಗೆ ಒಂದು ಇಪ್ಪತ್ತು ನಿಮಿಷ. ಮತ್ತು ಅದಲ್ಲದೆ ಸ್ವೀಟ್ ಕೂಡ ಅವಾಯ್ಡ್ ಮಾಡಿ ಮತ್ತು ಎಣ್ಣೆಯಲ್ಲಿ ಕರೆದ ಪದಾರ್ಥಗಳನ್ನು ಕೂಡ ಅವಾಯ್ಡ್ ಮಾಡಬೇಕು ನೀವು. ಮತ್ತು ಅದ್ರ ಜೊತೆಗೆ ನೀರನ್ನು ಜಾಸ್ತಿಯಾಗಿ ಕುಡೀರಿ. ದಿನಕ್ಕೆ ಒಂದು ಐದರಿಂದ ಆರು ಲೀಟ್ರ್ನಷ್ಟು ನೀರು ಕುಡಿಲೇಬೇಕು ನೀವು weight loss ಮಾಡ್ತಿದ್ದೀರಾ ಅಂತಂದರೆ. ಓಕೆ ಫ್ರೆಂಡ್ಸ್, ನಾನು ಹಾಕಿರೋ ಈ ನಿಮಗೆ ವೆಜಿಟೇಬಲ್ ಜ್ಯೂಸ್ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.